ಆ, ನಾನು ರಿಪೋರ್ಟರ್ ಆಗಿದ್ದಾಗ ಫಸ್ಟ್ ಟೈಮ್ ಭೇಟಿ ಆಗಿದ್ದು ಅಪ್ಪು ಸರ್ನ. ರಾಮ್ ಪಿಕ್ಚರ್ ಬಂದಿತ್ತು, ಪ್ರಿಯಾಮಣಿ ಅವರು ಮತ್ತು ಅಪ್ಪು ಸರು ಅವ್ರ ಪ್ರೆಸ್ ಮೀಟ್ನಾಗ ಪ್ರೆಸ್ ಮೀಟ್ ಒಳಗೆ ಭೇಟಿ ಆಗಿದ್ದು. ಅವತ್ತು ಫಸ್ಟ್ ಭೇಟಿ ಆದಾಗ ನಾನು ಆ್ಯಕ್ಟರ್ ಆಗಿರಲಿಲ್ಲ. ಅವತ್ತು ಅವತ್ತು ಹೆಂಗೆ ಚೆನ್ನಾಗಿ ಮಾತಾಡ್ಸಿದ್ರು, ಆ್ಯಕ್ಟರ್ ಆದ್ಮೇಲೂ ಫಸ್ಟ್ ಸಿನಿಮಾ ರಿಲೀಸ್ ಆದ್ಮೇಲೂ ಮನೆಗೆ ಕರೆದು ಮಾತಾಡಿಸಿ, ಆಮೇಲೆ ಪ್ರೊಡಕ್ಷನ್ ವಿಚಾರವಾಗಿ ಮಾತಾಡಿದರು. ಒಂದು ಎರಡು ಮೂರು ಸರಿ ಭೇಟಿ ಮಾಡಿದ ಅನುಭವ ಆಯ್ತಲ್ಲ, ಅದು ಯಾವಾಗಲೂ ಹಚ್ಚ ಹಸಿರಾಗಿ ಹಂಗೆ ಉಳ್ಕೊಂಡಿರ್ತೈತಿ. ಆಮೇಲೆ ನಾನು ಪುಣ್ಯ ಮಾಡಿದ್ದು ಅನ್ಸುತ್ತೆ, ಅಂದ್ರೆ ಆ ಅನುಭವಗಳು ಇದಾವಲ್ಲ ಜೊತೆಗೆ ಅಂತ ಅನ್ಕೊಂಡು. ಅವನ್ನೆಲ್ಲ ಹೊರತುಪಡಿಸಿ ಅಭಿಮಾನಿಯಾಗಿ ಮತ್ತು ಕನ್ನಡ ನಾಡಿನ ಈ ಮಣ್ಣಿನ ಆ, ಮಕ್ಕಳಾಗಿ ನಾವು ಅವ್ರ ನಟರನ್ನಾಗಿ ಅಷ್ಟೇ ಅಲ್ಲ, ಅವ್ರು ಏನೇನು ಕೆಲಸ ಮಾಡ್ಯಾರಲ್ಲ ಅವೆಲ್ಲವೂ ಕೂಡ ಆದರ್ಶವಾಗಿ ಉಳಿದವು, ಯಾವತ್ತೂ ಉಳಿದವು. ಮತ್ತು ಯಾವತ್ತೂ ಕೂಡ ಒಳ್ಳೆ ಮನಸ್ಸಿರೋರಿಗೆ ಮತ್ತು ಒಳ್ಳೆ ಕೆಲಸ ಮಾಡೋರಿಗೆ ಅಪ್ಪು ಸರ್ ಸ್ಫೂರ್ತಿಯಾಗಿದ್ದೇ ಇರ್ತಾರೆ.
ಇವತ್ತು ಸ್ಫೂರ್ತಿ ದಿನ ಅಂತ ಕೂಡ ಎಲ್ಲರೂ ಸೆಲೆಬ್ರೇಟ್ ಮಾಡ್ತೀವಿ ನಾವು, ಅಪ್ಪು ಅವರ ಬರ್ಡೇ ದಿನ.
ಹೌದು. ಅಂದ್ರೆ ಅಂದ್ರೆ ಆ, ಆ ಒಂದು ಆರ ಇತ್ತಲ್ಲ, ಆ, ಅಪ್ಪು ಅವರ ನಗು ಆಗಿರಲಿ, ಅವ್ರ ವ್ಯಕ್ತಿತ್ವ ಆಗಿರಲಿ, ಅವ್ರ ಚಾರ್ಮ್ ಆಗಿರಲಿ, ಮತ್ತು ಅವ್ರ ಒಳ್ಳೆ ಮನ್ಸು ಮನ್ಸಾಗಿರಲಿ, ನಮ್ಗೆ ಆಮೇಲೆ ಎಷ್ಟೊಂದು ವಿಚಾರಗಳು ನಮ್ಗೆ ಅವ್ರು ತೀರ್ಕೊಂಡ ಮೇಲೆ ಗೊತ್ತಾಯ್ತು. ಅವ್ರ ಲಿಂಗೈಕ್ಯ ಆದ್ ಆದ್ಮೇಲೆ ನಮ್ಗೆ ಗೊತ್ತಾಯ್ತು, ಇಷ್ಟು ಕೆಲಸ ಮಾಡ್ಯಾರ, ಇಷ್ಟು ಕೆಲಸ ಮಾಡ್ಯಾರ ಅಂತ ಅಂದ್ಕೊಂಡು. ಸ್ಫೂರ್ತಿ ದಿನ ಅಂತ ಕರೆಯೋದು ಆ, ಇವತ್ತೊಂದಲ್ಲ, ಅವರು ಅವರು ಯಾವತ್ತ ಯಾವತ್ತು ಅವ್ರನ್ನ ಅವ್ರ ಮನ್ಸ್ನಾಗ ಅವ್ರನ್ನ ಮನ್ಸ್ನಾಗ ತೊಗೊಂಡಿರ್ತಾರಲ್ಲ, ಆವತ್ತಿಂದನೇ ಸ್ಫೂರ್ತಿ ದಿನ ಶುರು ಆಗೈತೆ. ಆ, ಇನ್ನು ಭಾಳಷ್ಟು ಜನರಿಗೆ, ನನ್ನಂಥ ನಟರುಗಳಿಗೆ ಮತ್ತು ಒಳ್ಳೆ ಕೆಲಸ ಮಾಡೋರಿಗೆ ಮತ್ತು ಒಳ್ಳೇದನ್ನ ಮನ್ಸಲ್ಲಿ ಇಟ್ಕೊಂಡಿರೋರಿಗೆ ಸದಾ ಸ್ಫೂರ್ತಿಯಾಗಿರ್ತಾರೆ ಅವರು.
ಆ, ಅಪ್ಪು ಸರ್ನ ಸರಳತೆ. ನಾನಿವತ್ತು ಅಪ್ಪು ಸರ್ ಬರ್ತಡೆಗೆ ಅವ್ರನ್ನ ನೋಡಕ್ ಬಂದಿಲ್ಲ. ಮೊದಲನೇದಾಗಿ ನಾನು ಅವ್ರನ್ನ ಅಪ್ಪು ಸರ್ನ ನೋಡಕ್ ಬಂದಿಲ್ಲ. ಅವ್ರ ಅಭಿಮಾನಿಗಳಲ್ಲಿ ಅವ್ರು ಯಾವಾಗಲೂ ಜೀವಂತವಾಗಿರ್ತಾರೆ. ಅವ್ರ ಸಂಭ್ರಮ ನೋಡೋದೇ ಖುಷಿ. ಒಂದು ವಿಚಾರ, ಸಿನಿಮಾ ರಿಲೀಸ್ ಆಗಿ ಹದಿನಾಲ್ಕು ವರ್ಷ ಆದ್ಮೇಲೆ ಸಹಿತ ತೆಲುಗು ತಮಿಳು ಸ್ಟಾರ್ ರೇಂಜ್ಗೆ ಓಪನಿಂಗ್ ತಗೊಳುತ್ತೆ ಅಂದ್ರೆ ಹದಿನಾಲ್ಕು ವರ್ಷದ ಹಿಂದಿನ ಸಿನಿಮಾ ಅದು. ಆ ವ್ಯಕ್ತಿ ಅಪ್ಪು ಸರ್ಗಿರುವಂತಹ ವರ್ಚಸ್ಸು ಮೊನ್ನೆ ಬಹಳ ಖುಷಿ ಆಯ್ತು. ಈಗ ವಿಚಾರ ಏನು ಅಂದ್ರೆ, ಎಲ್ಲರಿಗೂ puneeth rajkumar ಜನ್ಮದಿನದ ಶುಭಾಶಯಗಳು. ಯುವ ಸಿನಿಮಾ ಬರ್ತಾ ಇದೆ, ಮಿಸ್ ಮಾಡದೆ ನೋಡಿ. ನಮ್ಮ ಬ್ರದರ್, ನಮ್ಮ ಫ್ಯಾಮಿಲಿದು. ಅದಾದ್ಮೇಲೆ ಅವ್ರ ಅಪ್ಪನ ಸಿನಿಮಾ ಬರ್ತಾ ಇದೆ ಕರ್ನಾಟಕ ಕಡೆ, ಅದು ಮಿಸ್ ಮಾಡದೆ ನೋಡಿ. ಅದು ನಂದು ರಾಘಣ್ಣದು, ಅದನ್ನು ಸೇರ್ಸ್ಕೊಂಡು ನೋಡಿ. ಎರಡು ಇಬ್ರು ಇಂಪಾರ್ಟೆಂಟ್, ಅವ್ರ ಜೊತೆಗೆ ನಾವು ಇಂಪಾರ್ಟೆಂಟ್. ಸೊ ಎಲ್ಲರೂ ಅಷ್ಟೇ ಖುಷಿ ಆಯ್ತು ನಿಮ್ ಜೊತೆ ನೋಡಕ್ ಬಂದಿದ್ದು. ಎಲ್ಲ ಅಭಿಮಾನಿ ನಮ್ಮನ್ ಕೇಳ್ಬೇಡಿ ನೀವು ಮೈಕ್ನ, ಈ ಮೈಕನ್ನ ಮತ್ತೆ ಕ್ಯಾಮ್ರಾನ ಹಂಗ್ ಪ್ಯಾನ್ ಮಾಡಿ ಅವ್ರ ಸಂಭ್ರಮಾಚರಣೆ ನೋಡಿದ್. ಈ ಪೊಲಿಟಿಕಲ್ ಕ್ಯಾನ್ವಾಸ್ ಮಾಡ್ತಾರೆ ಗೊತ್ತಾ, ನೂರು ರೂಪಾಯಿ ಕೊಟ್ಬಿಟ್ಟು ಬಿರಿಯಾನಿ ಕೊಟ್ಬಿಟ್ಟು ಕರ್ಕೊಬತ್ತಲ್ಲ, ಐನೂರು ರೂಪಾಯಿ ಕೊಟ್ಬಿಟ್ಟು. ಇವ್ರು ಯಾರು ಹಂಗಲ್ಲ. ಪ್ರಾಮಾಣಿಕ ಕನ್ನಡ ಅಭಿಮಾನಿಗಳು, ಅಪ್ಪವ್ರ ಅಭಿಮಾನಿಗಳು, ಅಣ್ಣವ್ರ ಅಭಿಮಾನಿಗಳು, ಎಲ್ಲ ಪ್ರಾಮಾಣಿಕವಾಗಿ ಬಂದಿರೋರೆಲ್ಲ ಇವರೆಲ್ಲ. ಇವ್ರು ಸ್ಪೆಷಲ್. ಈ ಸೊ ಒನ್ಸ್ ಅಗೈನ್ ಹುಟ್ಟುಹಬ್ಬದ ಶುಭಾಶಯಗಳು, ಧನ್ಯವಾದಗಳು.
ಇವತ್ತಂತೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಮಾವನ್ನ. ಯಾಕಂದರೆ ಮನೆಗೆ ಹೋಗಿ ಮನೇಲಿ ಆ ಒಂದು ಸಂಭ್ರಮ. ಯಾಕಂದ್ರೆ ನಾನು ತಾತನ ಬರ್ಡೇ ನೋಡಿದ್ದೀನಿ, ಆ ಜನದ ಕಿರ್ಚಾಟ ಕೂಗಾಟ, ಶಿವಣ್ಣ ಮಾಮಂದು ನೋಡಿದ್ದೀನಿ. ಮತ್ತೆ ಬುದ್ಧಿ ಬಂದ ಮೇಲೆ ತುಂಬ ಒಂದು ಕಾಲೇಜು ಸ್ಕೂಲು ಅವೆಲ್ಲ ಬಂದ ಮೇಲೆ ಮತ್ತೆ ನಾವು ಅದು ಆರ್ಭಟ ನೋಡಿದ್ದು ಮತ್ತೆ ಅಪ್ಪ ಮಾಮ ಅವ್ರ ಬರ್ಡೇಲೆ. ಸೊ ಅದೆಲ್ಲ ತುಂಬ ಮಿಸ್ ಮಾಡ್ಕೊತೀವಿ. ಬೆಳಗಿನ ಜಾವ ಎದ್ದು ಕೂಗೋದು, ಅಪ್ಪು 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 ಅಂತ ಕಿರ್ಚಾಡೋದು, ಊಟ, ನಿಮ್ಗೆ ಎಲ್ರಿಗೂ ಊಟ, ಅಭಿಮಾನಿ ದೇವ್ರುಗಳಿಗೆ ಊಟ, ಆ ಒಂದು ಬ್ಲಡ್ ಕ್ಯಾಂಪ್ ನಡೆಸ್ತಾರೆ, ನಾವೆಲ್ಲ ಗಿಫ್ಟ್ಸ್ ತರೋದಿರ್ಬೋದು, ಜನಕ್ಕೆ ಜನ ಎಲ್ಲ ಬಂದು ಹಾರ ಹಾಕೋದಿರ್ಬೋದು, ಕೇಕು, ಅವೆಲ್ಲ ಆ ಒಂದು ಸಂಭ್ರಮನ ಬೇರೆ. ಅದೆಲ್ಲ ಏನಂತೀರಿ, ಅದೆಲ್ಲ ಥರ ಬರೀ ಎಲ್ರಿಗೂ ಅದು ಆಗಿ ಬರಲ್ಲ. ದೇವ್ರ ಮಕ್ಕಳು ಅಂತಾರಲ್ಲ ಆ ಥರ ಅವ್ರಿಗೆ ಅದು ಆಗಿ ಬಂತು. ಅದೆಲ್ಲ ತುಂಬ ಮಿಸ್ ಮಾಡ್ಕೊಂಡು ಇಷ್ಟು ಬೇಗ ಅದನ್ನ ಕಳ್ಕೊಬೇಕಿತ್ತ ಆ ಒಂದು ಫೀಲಿಂಗ್ನ ಅಂತ ಬೇಜಾರಾಗುತ್ತೆ ಅಷ್ಟೆ.
ಈ ಅಭಿಮಾನ ಸಾಗರ ನೋಡಿದ್ರೆ ಇದು ಆ, ಆ ವ್ಯಕ್ತಿಯ ವ್ಯಕ್ತಿತ್ವದ ಗಳಿಕೆ ಅಂತ ಅನ್ಸುತ್ತೆ.
ಇದೇ ಅವರ ಒಂದು ಸಂಪಾದನೆ ಇದೆ ಅಲ್ವಾ, ಇದೇ ಅವರ ದೊಡ್ಡ ಸಂಪಾದನೆ ಇದೆ. ಅವರ ಪ್ರೀತಿ, ಅವರ ಪ್ರತಿಭೆಗೆ ಜನರು ಕೊಡ್ತಾ ಇರೋ ಒಂದು ಪ್ರೀತಿ ಇರ್ಬೋದು, ಅವ್ರ ಟ್ಯಾಲೆಂಟ್ಗೆ, ಆ ಫೈಟು, ಆ ಡ್ಯಾನ್ಸು, ಆ ಸ್ಟಂಟ್ಸು, ಅವರ ಒಂದು ನಡವಳಿಕೆ. ಸೊ ಅದಕ್ಕೋಸ್ಕರ ಜನ ಎಷ್ಟು ಅವ್ರನ್ನ ಇಷ್ಟಪಡ್ತಾರೆ ಅಂತ ನಮ್ಗೆ ಈಗ ಮುಂಚೆಂದನೂ ಗೊತ್ತು, ಈಗ ಇನ್ನೂ ಅದು ಜಾಸ್ತಿ ಇನ್ನೂ ಗೊತ್ತಾಗ್ತಾ ಇದೆ ಅಷ್ಟೇ. ನೋಡ್ತಾ ಕಣ್ ಕಣ್ ತುಂಬ ನೋಡಿದಾಗ ನಮ್ಗೆ ಗೊತ್ತಾಯ್ತು ಎಷ್ಟು ಜನ ಬರ್ತಾರೆ, ಎಷ್ಟು ಪ್ರೀತಿ ಇದೆ, ಎಷ್ಟೇ ವರ್ಷ ಆದರೂ ಇವರ ಸಂಪಾದನೆ ಹಿಂಗೆ ಇರುತ್ತೆ ಅನ್ನೋದು ನಮಗೆ ಗೊತ್ತಾಗ್ತಾ ಬರುತ್ತೆ.
ಎಸ್, ಇವತ್ತು ನಿಮ್ಮ ಡೈರೆಕ್ಟರ್ ಸಮೇತ ಬಂದಿದ್ದೀರಾ. ತಂದೆಗೆ ತಕ್ಕ ಮಗ ಆದಮೇಲೆ ನಿಮ್ಮಿಬ್ಬರು ಕಾಂಬಿನೇಷನಲ್ಲಿ ಸಿನಿಮಾ ಅನೌನ್ಸ್ ಆಗಿತ್ತು.
ಹೌದು ಸರ್ ಸರ್
Two shots Sandesh, two shots. ತಂದೆ ತಂದೆಗೆ ತಕ್ಕ ಮಗ ಸಿನಿಮಾದ ಬಳಿಕ ನಿಮ್ಮಿಬ್ಬರು ಕಾಂಬಿನೇಷನ್ ಸಿನಿಮಾ ಬರುತ್ತೆ ಅಂತ ಅನೌನ್ಸ್ ಆಗಿತ್ತು.
ಯಾವುದು ಯಾವುದು ಹಾಂ show one four three.
Shiva one four three ಆದ್ಮೇಲೆ, Shiva one four three ಆದ್ಮೇಲೆ ಫಸ್ಟ್ ಇಟ್ಟಿದ್ದು
ಹಾಂ ಶೋ ಯಾರು ತಂದೆ ತಕ್ಕ ಮಗ ಅಂತ ಯಾವ್ದು ಶೋ ಒನ್ ಫೋರ್ ತ್ರೀ ತಾಯಿಗೆ ತ ಇದು ದಾರಿ ತಪ್ಪಿದ ಮಗ ಅಂತ ಇಟ್ಟಿದೆ ಅಷ್ಟೇ.
ದಾರಿ ತಪ್ಪಿದ.
ಅದಾದಮೇಲೆ ಇದಾಯ್ತು.
ಎಸ್.
ಸೊ ಅದೇ ಅದಾದಮೇಲೆ ಒಳ್ಳೆ ಕೆಲಸ, ಒಳ್ಳೆ ಕಾಂಬಿನೇಷನ್ ಮುಖಾಂತರ ಬರಬೇಕು ಸಿನಿಮಾಕ್ಕೆ. ಆದಷ್ಟು ಬೇಗ ಎಲ್ಲ ಮಾಹಿತಿಗಳು ಬರುತ್ತೆ. ಸೋಷಿಯಲ್ ಮೀಡಿಯಲ್ಲಿ ಒಂದಷ್ಟು ಇದು ಬಿಟ್ಟಿದ್ವಿ, ಸರ್ದು ನಮ್ಮದು ಒಂದು ಪೂಜೆ ಎಲ್ಲ ನಡೆದಿದ್ದೆಲ್ಲ. ಆದಷ್ಟು ಬೇಗ ಇನ್ನೂ ಎಲ್ಲರಿಗೂ ಒಂದು ಕ್ಲಾರಿಟಿ ಇನ್ನೂ ಕೆಲವೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳಕ್ಕೆ ಇಷ್ಟ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.